Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ವೆರಿ ಎಫೆಕ್ಟಿವ್ ಆಗಿರುವಂತಹ ಫೇಸ್ ಪ್ಯಾಕ್ ಅಂತಲೇ ಹೇಳ್ತೀನಿ. ತುಂಬಾ ಯೂಸ್ಫುಲ್, ತುಂಬಾ ಹೆಲ್ಪ್ಫುಲ್. ಮುಖದ ಮೇಲಿರುವಂತಹ ಕಲೆಗಳು, ಕಪ್ಪು ಚುಕ್ಕೆಗಳು, ಏಜಿಂಗ್ ಸೈನ್ಸ್, ಫೈನ್ ಲೈನ್ಸ್, ಕಣ್ಣಿನ ಕೆಳಗಿರುವಂತಹ ಪಫಿನೆಸ್, ಕಣ್ಣಿನ ಕೆಳಗಿರುವಂತಹ ಕಪ್ಪು, ಕಣ್ಣಿನ ಕೆಳಗಿರುವಂತಹ ಸುಕ್ಕುತನ ಎಲ್ಲದೂ ದೂರ ಮಾಡುತ್ತೆ. ನಮಗೆ ಏನು ಏಜ್ ಆಗ್ತಾ ಆಗ್ತಾ ನಮಗೆ ಮುಪ್ಪು ಆವರಿಸ್ತಾ ಇರುತ್ತೆ, ಮುಪ್ಪಿನ ಒಂದು ಏನೋ ಒಂದು ಸೈನ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡುತ್ತೆ. ಚಿಕ್ಕ ವಯಸ್ಸಲ್ಲೇ ನಮಗೆ ಮುಪ್ಪಿನ ಒಂದು ಕಲೆ, ಮುಪ್ಪಿನ ಒಂದು ಸಿಗ್ನೇಚರ್ ಕಾಣ್ತಾ ಇರುತ್ತೆ, ಅದು ಕೂಡ ದೂರ ಮಾಡಿಬಿಡುತ್ತೆ. ಸೊ ಇದು ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಇದು ಯಾವುದು ಅಂತ ನೋಡ್ಕೊಂಬರೋಣ. ಆ್ಯಂಡ್ ಅದಾದಮೇಲೆ ಒಂದು ಬೆಸ್ಟ್ ಹೇರ್ ಆಯಿಲ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವೆರಿ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಅದನ್ನು ಯಾರಾದರೂ ನೋಡದೆ ಹೋದರೆ ಪ್ಲೀಸ್ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಹೋಗಿ ನೀವು ವಾಚ್ ಮಾಡಿ. ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುವಂತಹ ವೀಡಿಯೋಸ್ ಹಾಗೂ ಯೂಸ್ಫುಲ್ ಆಗಿರುವಂತಹ ವೀಡಿಯೋಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ do watch ಅಂತ ಹೇಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಾದರೆ ಇಷ್ಟು ಈಸಿಯಾಗಿರುವಂತಹ ಬೆನಿಫಿಟ್ಸ್ ಕೊಡುವಂತಹ ಈ ಫೇಸ್ ಪ್ಯಾಕ್, ಈ ಚಳಿಗಾಲದಲ್ಲಿ ತುಂಬ ಬೆಸ್ಟ್ ಬೆನಿಫಿಟ್ಸ್ ಕೊಡುವಂತಹ ಫೇಸ್ ಪ್ಯಾಕ್ ಯಾವುದರಿಂದ ಹೇಗೆ ಮಾಡ್ಕೊಳ್ಳೋದು, ಏನೆಲ್ಲ ಹಾಕ್ಕೊಂಡು ಮಾಡ್ಕೊಳ್ಳೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ಒಂದು ಫ್ರೆಶ್ ಬೌಲಲ್ಲಿ ನೀವು ಹಸಿ ಹಾಲನ್ನು ಹಾಕ್ಕೋಬೇಕಾಗಿ ಬರುತ್ತೆ. ಬೇಕಾದರೆ ನೀವು ಕಾದಾರಿದ ಹಾಲನ್ನು ಕೂಡ ಹಾಕೋಬಹುದು. ಒಂದು ನಾಲ್ಕು ಸ್ಪೂನ್ಸಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ಮಿಕ್ಸಪ್ ಮಾಡ್ಕೊಳ್ಳಿ. ಮಿಕ್ಸಪ್ ಮಾಡ್ಕೊಂಡಾದ ನಂತರ ಒಂದು ಎರಡರಿಂದ ಐದು ನಿಮಿಷಗಳ ಕಾಲ ಇದು ಹಾಗೆ ಬಿಟ್ಬಿಡಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಸೊ that ಇದು ಚೆನ್ನಾಗಿ ಪೆನಿಟ್ರೇಟ್ ಆಗುತ್ತೆ ನಮ್ಮ ಫೇಸ್ಗೆ.
ಅದು ನೋಡಿ, ಈ ರೀತಿ ಇದು ರೆಡಿ ಇದೆ. ಇದನ್ನ ಅಪ್ಲೈ ಮಾಡ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡ್ಕೊಂಬಂದಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಫೇಸ್ ಪ್ಯಾಕ್ ಅಂತ. ಈಗ ಈಗಾಗಲೇ ಇದು ನನ್ನ ಕೈಲಿ ರೆಡಿ ಇದೆ. You can see. ಕೇವಲ ಅಕ್ಕಿ ಹಿಟ್ಟು ನಮ್ಮ ಮನೇಲಿ ಇಲ್ಲ ಅಂತಂದರೆ ನೀವು ಅಕ್ಕಿನ ಕುಟ್ಕೊಂಡು ಬೇಕಾದರೆ ಜಸ್ಟ್ ರವ ರಫಾಗಿ ಕುಟ್ಕೊಂಡು ಅದನ್ನ ನೀವು ಫಿಲ್ಟರ್ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಬೇಕಾದ್ರೆ ನೀವು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡ್ಬಿಡ್ಬೋದು. ತುಂಬ ಈಸಿ. ಅಕ್ಕಿ ಅಂತೂ ಆಬ್ವಿಯಸ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಸೌತ್ ಇಂಡಿಯನ್ಸ್ ಅಂತ ಅಂದಮೇಲೆ. ಈಗ ಇದನ್ನ ಹಚ್ಕೊಳ್ಳುವಂತಹ ಟೈಮ್. ನನ್ನ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ, ಸ್ಟಿಕ್ಕರ್ನ ತಕ್ಕೊಂಡೆ. ಎಸ್, ಈಗ ನಾನು ಹಚ್ಕೋತೀನಿ. ಹಚ್ಕೋತಾ ಹಚ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಎಸ್, ಇವತ್ತಿನ ಈ ಫೇಸ್ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ, ಅಪ್ಲೈ ಮಾಡ್ಕೋತಾ ಇದ್ದೀನಿ. ಈ ಫೇಸ್ ಪ್ಯಾಕ್ ಈ ಚಳಿಗಾಲದಲ್ಲಿ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ಆಯಿಲಿ ಸ್ಕಿನ್ ಇರೋರಿಗೆ ಇದು the best ಅಂತಲೇ ಹೇಳ್ತೀನಿ. ನಿಮ್ಮ ಮುಖದಲ್ಲಿರುವಂತಹ ಎಕ್ಸಸ್ ಆಯಿಲ್ನ ಇದು ಅಬ್ಸರ್ಬ್ ಮಾಡಿಕೊಂಡು ಮುಖವನ್ನು ಮಾಯ್ಶ್ಚರೈಸ್ ಮಾಡುತ್ತೆ. ಇದರಲ್ಲಿ ನಾವು ಹಾಲನ್ನು ಹಾಕಿದ್ದೀವಿ. ಹಾಲು ಮುಖವನ್ನು ಮಾಯ್ಶ್ಚರೈಸ್ ಮಾಡುತ್ತೆ, ಕ್ಲೆನ್ಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಅಕ್ಕಿ ಹಿಟ್ಟು ಏಜಿಂಗ್ ಸೈನ್ಸ್ನ ದೂರ ಮಾಡಿ ಮುಖಕ್ಕೆ ರೆಜ್ಯುನೇಟ್ ಕೊಟ್ಟು ಮುಖವನ್ನು ಬ್ರೈಟನಿಂಗ್ ಮಾಡುತ್ತೆ. ಇನ್ನು ಕೊಕೊನಟ್ ಆಯಿಲ್ ಮುಖವನ್ನು ಮಾಯ್ಶ್ಚರೈಸ್ ಮಾಡುತ್ತೆ ಹಾಗೂ ಮುಖಕ್ಕೆ ಸೂದಿಂಗ್ ಕೊಡುತ್ತೆ. ಟೋಟಲಿ ಈ ಮೂರರ ಮಿಶ್ರಣ ಮುಖವನ್ನು ಗ್ಲೋಯಿ ಮಾಡುತ್ತೆ, ನ್ಯೂಟ್ರಿಯೆಂಟ್ ಪ್ರಾಪರ್ಟಿ ಕೊಡುತ್ತೆ, ನರಿಶ್ ಮಾಡುತ್ತೆ ಹಾಗೂ ಬ್ರೈಟನ್ ಅಪ್ ಮಾಡುತ್ತೆ. ಫ್ರೆಂಡ್ಸ್, ಇದನ್ನು ನೀವು ಹಚ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ಆಫ್ ಮಾಡ್ಕೊಂಬಿಟ್ರೆ ಖಂಡಿತವಾಗಿಯೂ ನಿಮಗೆ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇದು ಜೆಂಟಲ್ ಆಗಿ ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಕೊಡುತ್ತೆ ಕೊಡುತ್ತೆ ಸೊ that ನಿಮ್ಮ ಮುಖಕ್ಕೆ ಡೆಡ್ ಸೆಲ್ಸ್ ದೂರ ಮಾಡುತ್ತೆ, ಬ್ಲ್ಯಾಕ್ ಹೆಡ್ಸ್ ಕೂಡ ಇದ್ರೆ ದೂರ ಮಾಡುತ್ತೆ, ಎಕ್ಸ್ಫೋಲಿಯೇಟ್ ಪ್ರಾಪರ್ಟಿ ಕೊಡುತ್ತೆ. ನೋಡಿ, ನಾನು ಯಾವ ರೀತಿ ಲೈಟಾಗಿ ಇದನ್ನ ಮಸಾಜ್ ಮಾಡ್ಕೋತಾ ಇದ್ದೀನಿ. ತುಂಬ ರಫಾಗಿ ಮಸಾಜ್ ಮಾಡ್ಕೋಬೇಡಿ, ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ನೀವು ಬೇಕಾದರೆ ಕೈಕಾಲುಗಳಿಗೂ ಮಸಾಜ್ ಮಾಡ್ಕೋಬೋದು, ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಫ್ರೆಂಡ್ಸ್, ಪಫಿನೆಸ್ ಇದ್ದರೂ ಕೂಡ, ಮುಖದ ಮೇಲೆ ಏನೇ ಡೆಡ್ ಸೆಲ್ಸ್ ಇದ್ದರೂ ಕೂಡ, ಕಪ್ಪು ಕಲೆ ಇದ್ದರೂ ಕೂಡ ಎಲ್ಲದನ್ನ ದೂರ ಮಾಡುತ್ತೆ. ಗುಳ್ಳೆ, ಮೊಡವೆ, ಕಲೆಗಳು ಇದ್ರೂ ಕೂಡ ದೂರ ಮಾಡುತ್ತೆ ಈ ಒಂದು ಫೇಸ್ ಪ್ಯಾಕ್. ನೀವು ವಾರದಲ್ಲಿ ಇದನ್ನ ಎರಡರಿಂದ ಮೂರು ಸಾರಿ ಹಚ್ಕೊಂಡ್ರೆ ಸಾಕೆ ಸಾಕು, ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು ಇದನ್ನ ಹಚ್ಕೊಂಡು ನೀವು ಮನೆ ಕೆಲಸ ಮಾಡಿಕೊಂಡು ಬೇಕಾದರೆ ಫೇಸ್ ವಾಶ್ ಮಾಡ್ಕೊಂಬಿಟ್ರು ಕೂಡ ನಿಮಗೆ ಬೆಸ್ಟ್ ಬೆನಿಫಿಟ್ ಸಿಗುತ್ತೆ. ಗಂಡು ಮಕ್ಕಳು, ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಅಪ್ಲೈ ಮಾಡ್ಕೋಬಹುದು. ಸೊ ಇವತ್ತು ಇದನ್ನ ಹಚ್ಕೊಳ್ಳಿ. ನಾನು ಅಪ್ಲೈ ಮಾಡ್ಕೊಂಡೆ. ಲೈಟಾಗಿ ಒಂದು ನಿಮಿಷಗಳ ಕಾಲ ನಾನು ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡು, ತುಂಬ ರಫಾಗಿ ಮಸಾಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗ ಒಂದು twenty minutes, fifteen to twenty minutes ಇದು ನಿಮ್ಮ ಮುಖದ ಮೇಲೆ ಹಾಗೆ ಇರಲಿ. ಬೇರೆ ಏನಾದರೂ ನೀವು ವರ್ಕ್ ಮಾಡ್ಕೊಂಬಿಡಿ. ಅದಾದಮೇಲೆ ವಾರ್ಮ್ ವಾಟ್ರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಂಬಿಡಿ. ಅದಾದಮೇಲೆ ಇನ್ನೊಂದು ಚಿಕ್ಕ ಸ್ಟೆಪ್ ಇದೆ, ಅದೇನು ಅಂತ ಕೂಡ ತೋರಿಸ್ಕೊಡ್ತೀನಿ. Keep on watching, ಎಲ್ಲೂ ಹೋಗಬೇಡಿ. Don't forget to subscribe and like my channel. ಮತ್ತೆ ಬಂದು ಕಾಣ್ತೀನಿ ಟ್ವೆಂಟಿ ಮಿನಿಟ್ಸ್ ಆದ ನಂತರ. Keep on watching. So friends, you can see the results, instant results. ನಿಜವಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಖಂಡಿತವಾಗಿ ಬಿಟ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಗ್ಲೋಯಿಯಾಗಿ ಕಾಣ್ತಾ ಇದೆ ಫೇಸ್.
ನೋಡಿ, ಹ್ಞೂ ಸಖತ್ತಾಗಿ ಕಾಣ್ತಾ ಇದೆ ಫೇಸ್ ಮಾತ್ರ. You can see this result as well ಅಂತಲೇ ಹೇಳ್ತೀನಿ. ಈ ರೀತಿ ಮನೇಲಿ ಸಿಗುವಂಥ ವಸ್ತುಗಳನ್ನ ಮಾಡ್ಕೊಂಡಿರುವಂತಹ ಈ ಒಂದು ಫೇಸ್ ಪ್ಯಾಕ್ ನೀವು ನೋಡ್ಕೊಂಡ್ರಿ. ಬಟ್ ಈಗ ಮಾತ್ರ ಈ ಕ್ಷಣದಲ್ಲಿ ಫೇಸ್ಗೆ ನೀವು ಗ್ಲೋ ಕಾಣ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಂಬಿಟ್ಟೆ. ಅಪ್ಲೈ ಮಾಡಿಕೊಂಡು ಇದೀಗ ತಾನೇ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಫೇಸ್ ವಾಶ್ ಮಾಡಿಕೊಂಡು ಸ್ವಲ್ಪ ದೇವ್ರ ಪೂಜೆ ಮಾಡ್ಕೊಂಡು ಕೈ ಮುಗಿದೆ ದೇವ್ರಿಗೆ. You can see the result. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಮುಖಕ್ಕೆ ಗ್ಲೋ ಕಾಣ್ತಾ ಇದೆ. ಯಾವುದೇ ರೀತಿಯ ಫ್ಲಾಲೆಸ್ ಸ್ಕಿನ್ ನಂದಾಗಿದೆ, ಯಾವುದೇ ರೀತಿಯ ಫ್ಲಾಸ್ ಇಲ್ಲ. So you can see the result. ನನ್ನ ಮುಖಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನಂದು ಒಂದು ರೀತಿ ಕಾಂಬಿನೇಷನ್ ಸ್ಕಿನ್ ಅಂತಲೇ ಹೇಳ್ತೀನಿ. ನನಗಂತೂ ಏನೂ ಪ್ರಾಬ್ಲಮ್ ಆಗಿಲ್ಲ. ಆಯಿಲಿ ಸ್ಕಿನ್ನವರು ಯೂಸ್ ಮಾಡ್ಬೋದು, ನಾರ್ಮಲ್ ಸ್ಕಿನ್ನವರು ಯೂಸ್ ಮಾಡ್ಬೋದು, ಕಾಂಬಿನೇಷನ್ ಸ್ಕಿನ್ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ನವರು ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವರು ಮಾತ್ರ ಪ್ಯಾಚ್ ಟೆಸ್ಟ್ ಮಾಡ್ಕೊಂಡು ಯೂಸ್ ಮಾಡಿ. ಇವತ್ತು ಇದನ್ನ ಟ್ರೈ ಮಾಡಿ ಹೇಗಾಗಿದೆ ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ನಿಮ್ಮ ಕಾಮೆಂಟ್ಸ್ಗೋಸ್ಕರ ನಾನು ಈ ಈಗಲೇ ವೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ನೋಡ್ತಾ ಇದ್ದೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. You all take care, love you all, bye.